ಜೀವನದಲ್ಲಿ ಪ್ರತಿಯೊಬ್ಬರಿಗೂ ಯಾರಲ್ಲಾದರೂ ಕ್ರಶ್ ಆಗಿರುತ್ತೆ. ಆದ್ರೆ ಅದನ್ನು ಹೇಳಿಕೊಳ್ಳಲು ಸಾಧ್ಯವಾಗುವುದಿಲ್ಲ. ನಿಮ್ಮದು ಒನ್ ಸೈಡ್ ಲವ್ ಆಗಿದ್ದರೆ ನೀವು ನಿಮ್ಮ ಕ್ರಶ್ ಬಗ್ಗೆ ಏನನ್ನು ಯೋಚಿಸುತ್ತಿದ್ದೀರೋ ಅದೇ ರೀತಿ ನಿಮ್ಮ ಕ್ರಶ್ ಕೂಡ ನಿಮ್ಮ ಬಗ್ಗೆ ಯೋಚಿಸುತ್ತಿದ್ದಾರೆಯೇ ಎಂದು ತಿಳಿಯಲು ಇಲ್ಲಿದೆ ಕೆಲವು ಟಿಪ್ಸ್. ಮೆಸೇಜ್ ಮಾಡುವ ಸಮಯದಲ್ಲಿ ನಿಮ್ಮ ಕ್ರಶ್ ನಿಮ್ಮೊಂದಿಗೆ ಎಮೋಜಿಯನ್ನು ಹೆಚ್ಚು ಬಳಸಿದರೆ, ಅವರಿಗೂ ನಿಮ್ಮ ಮೇಲೆ ಕ್ರಶ್ ಇದೆ ಎಂದು ಅರ್ಥಮಾಡಿಕೊಳ್ಳಬಹುದು. ಅವರು ತನ್ನ ಹೃದಯದ ಸಂದೇಶವನ್ನು ಎಮೋಜಿಯ ಮೂಲಕ ನಿಮಗೆ ತಿಳಿಸಲು ಪ್ರಯತ್ನಿಸುತ್ತಿದ್ದಾರೆ ಎಂದರ್ಥ. ನಿಮ್ಮ ಕ್ರಶ್ ನಿಮ್ಮೊಂದಿಗೆ ಅವರ ವೈಯಕ್ತಿಕ ವಿಷಯಗಳನ್ನು, ಮನೆಯ ವಿಷಯಗಳನ್ನು ಹಂಚಿಕೊಳ್ಳಲು ಪ್ರಾರಂಭಿಸಿದಾಗ, ಅವರು ನಿಮ್ಮನ್ನು ಪ್ರೀತಿಸುತ್ತಿದ್ದಾರೆ ಎಂದು ಅರ್ಥಮಾಡಿಕೊಳ್ಳಿ. ಏಕೆಂದರೆ ಯಾವುದೇ ವ್ಯಕ್ತಿಯೂ ತನ್ನ ಹೃದಯಕ್ಕೆ ಹತ್ತಿರವಾದವರ ಬಳಿ ಅಷ್ಟೇ ಮನಸ್ಸು ಬಿಚ್ಚಿ ಮಾತನಾಡುತ್ತಾರೆ. ವೈಯಕ್ತಿಕ ವಿಷಯವನ್ನು ಹಂಚಿಕೊಳ್ಳುತ್ತಾರೆ. ನಿಮ್ಮ ಕ್ರಶ್ ಪ್ರತಿಸಲ ನಿಮ್ಮನ್ನು ಭೇಟಿಯಾಗಲು ಸಿದ್ಧವಾಗಿದ್ದರೆ, ನಿಮ್ಮನ್ನು ಭೇಟಿಯಾಗುವುದೆಂದರೆ ಅವರಿಗೂ ಖುಷಿಯಾಗಿರುತ್ತದೆ. ಅವರು ಮತ್ತೆ ಮತ್ತೆ ನಿಮ್ಮನ್ನು ಭೇಟಿಯಾಗುವ ಬಗ್ಗೆ ಮಾತನಾಡಿದರೆ, ಅವರ ಹೃದಯದಲ್ಲಿ ನಿಮ್ಮ ಬಗ್ಗೆ ಪ್ರೀತಿ ಇದೆ ಎಂದು ಅರ್ಥಮಾಡಿಕೊಳ್ಳಿ. ಸಾಮಾನ್ಯವಾಗಿ ಹೆಚ್ಚಿನವರು ಆ ವ್ಯಕ್ತಿ ತನ್ನ ಬಗ್ಗೆ ತಪ್ಪಾಗಿ ತಿಳಿಯುತ್ತಾಳೆಯೇ ಅಥವಾ ತನ್ನಲ್ಲಿ ಮಾತನಾಡುವುದನ್ನು ನಿಲ್ಲಿಸುತ್ತಾರೋ ಎನ್ನುವ ಭಯದಿಂದಲೇ ಹೆಚ್ಚಿನವರು ತಮ್ಮ ಕ್ರಶ್ಗೆ ಲವ್ ಪ್ರಪೋಸ್ ಮಾಡುವುದಿಲ್ಲ. ಹಾಗಾಗಿ ನಿಮ್ಮ ಕ್ರಶ್ಗೆ ಪ್ರಪೋಸ್ ಮಾಡಲು ನೀವು ಮನಸ್ಸು ಮಾಡಿದಾಗಲೆಲ್ಲ ಈ ಟಿಪ್ಸ್ ಮೂಲಕ ಆ ವ್ಯಕ್ತಿಗೂ ನಿಮ್ಮ ಬಗ್ಗೆ ಪ್ರೀತಿ ಇದೆಯೇ ಎಂದು ತಿಳಿದುಕೊಳ್ಳಿ. ನಿಮ್ಮ ಕ್ರಶ್ ನಿಮ್ಮನ್ನು ನಿಮ್ಮ ಅಡ್ಡಹೆಸರಿನಿಂದ ಕರೆದರೆ, ಅಥವಾ ನಿಮ್ಮ ಫೋನ್ ನಂಬರ್ನ್ನು ಅಡ್ಡ ಹೆಸರಿನೊಂದಿಗೆ ಅವರ ಫೋನ್ನಲ್ಲಿ ಸೇವ್ ಮಾಡಿಟ್ಟಿದ್ದರೆ ಅವರು ನಿಮ್ಮನ್ನು ಇಷ್ಟಪಡುತ್ತಾರೆ ಎಂದು ಅರ್ಥಮಾಡಿಕೊಳ್ಳಬಹುದು. ನಾವು ಯಾವುದೇ ಪ್ರತಿಯೊಬ್ಬರ ಫೋನ್ ನಂಬರ್ನ್ನು ಅಡ್ಡ ಹೆಸರಿನಿಂದ ಸೇವ್ ಮಾಡಿರುವುದಿಲ್ಲ, ನಮಗೆ ಹತ್ತಿರವಾದ ವ್ಯಕ್ತಿಗಳ ನಂಬರ್ ಅಷ್ಟೇ ಅಡ್ಡ ಹೆಸರಿನಿಂದ ಸೇವ್ ಮಾಡಿರುತ್ತೇವೆ. ನಿಮ್ಮ ಕ್ರಶ್ಗೆ ನಿಮ್ಮ ಮೇಲೂ ಯಾವುದೋ ಮೂಲೆಯಲ್ಲಿ ಸ್ವಲ್ಪವಾದರೂ ಕ್ರಶ್ ಇದ್ದರೆ ಅವರು ನಿಮ್ಮೊಂದಿಗೆ ಮಾತನಾಡಲು ಬಯಸುತ್ತಾರೆ. ನೀವು ಅವರಿಗೆ ಕರೆ ಮಾಡಿ, ಅವರಿಗೆ ಮೆಸೇಜ್ ಮಾಡಿ. ನೀವು ಕಾಲ್ ಮಾಡಿದಾಗ ಅಥವಾ ಮೆಸೇಜ್ ಮಾಡಿದಾಗಲೆಲ್ಲ ಅವರು ನಿಮ್ಮ ಮೆಸೇಜ್ಗೆ ತಕ್ಷಣ ಉತ್ತರ ನೀಡಿದರೆ, ನಿಮ್ಮೊಂದಿಗೆ ಬಹಳ ಕಾಲ್ನಲ್ಲಿ ಮಾತನಾಡಿದರೆ ನಿಮ್ಮ ಕ್ರಶ್ಗೂ ನಿಮ್ಮ ಮೇಲೆ ಕ್ರಶ್ ಇದೆ ಎಂದು ಅರ್ಥ.